ನೋಡಿ, ಈ ವರ್ಷ ಯಾವ ರೀತಿ ನನ್ನ ಹಣ್ಣು ಫಸಲು ಬಂದಿದೆ. ಉತ್ತಮ ರೀತಿಯಲ್ಲಿ ಬಂದಿರುತ್ತದೆ. ನೋಡಿ, ನಾನು ಯಾವುದೇ ರೀತಿಯ ಹೆಚ್ಚು ಕೆಮಿಕಲನ್ನು ಬಳಸಿರುವುದಿಲ್ಲ. ಡಾಕ್ಟರ್ ಷಡಕ್ಷರಿಯವರ ಮಾರ್ಗದರ್ಶನದಲ್ಲಿ AMCಯನ್ನು 2 ಬಾರಿ ಸ್ಪ್ರೇ ಮಾಡಿರ್ತೇನೆ. ಡ್ರಿಂಚಿಂಗನ್ನು 50 ಲೀಟ್ರ್ AMC spray ಮಾಡಿರ್ತೇನೆ. ನೋಡಿ, ಥಾಮಿಥಾಕ್ಸಾಮನ್ನು ಮಾತ್ರ ಒಂದು 4ರಿಂದ 5 ಸರಿ ಸ್ಪ್ರೇ ಮಾಡಿದ್ದೇನೆ. ನೋಡಿ, ಈ ರೀತಿ ಕಾಯಿ ಕಟ್ಕೊಂಡಿದೆ. ಹಲೋ, ಎಲ್ಲ ರೈತ ಬಾಂಧವರಿಗೆ ನನ್ನ ನಮಸ್ಕಾರಗಳು. ನನ್ನ ಹೆಸರು ರವೀಂದ್ರ, ಇಟ್ಟಿಗೆ ಗ್ರಾಮವಾಸಿ, ಹೂವಿನಹಡಗಲಿ ತಾಲೂಕು, ವಿಜಯನಗರ ಜಿಲ್ಲಾವಾಸಿಯಾಗಿರುತ್ತೇನೆ. ನಾನು 2 ವರ್ಷದಿಂದ ಡಾಕ್ಟರ್ ಷಡಕ್ಷರಿಯವರ ಮಾರ್ಗದರ್ಶನದಲ್ಲಿ ದಾಳಿಂಬೆ ಬೆಳೆಯನ್ನು ಬೆಳೆಯುತ್ತಿದ್ದೇನೆ. ಈ ವರ್ಷವೂ ಉತ್ತಮ ಫಲಿತಾಂಶ ನನಗೆ ಸಿಕ್ಕಿದ್ದು, ಈ ರೀತಿ ಕಾಯಿಗಳು ನನ್ನ ಗಿಡದಲ್ಲಿ ಸೆಟ್ ಆಗಿರುತ್ತವೆ. ಅವರ AMC ಭಾಳ ಉತ್ತಮವಾದ ಕೆಲಸವನ್ನು ಮಾಡುತ್ತದೆ. ನಂದು ಆಲ್ಮೋಸ್ಟ್ ಕೆಮಿಕಲ್ ರಹಿತನೇ ಇರೋದು. ನ್ಯೂಟ್ರಿಯೆಂಟ್ಸನ್ನು ಕೊಟ್ಟಿರ್ತೇನೆ, ಸಗಣಿ ಗೊಬ್ಬರ, ಜೀವಾಮೃತ. ಈ ರೀತಿ ನಾನು ಬೆಳೆಯಲು ನನಗೆ ಮಾರ್ಗದರ್ಶನ ನೀಡಿರ್ತಾರೆ.